ಪದ್ಧತಿಯನ್ನು ಹೋಗಲಾಡಿಸಲು ಶ್ರಮಿಸಿದ ಸಮಾಜ ಸುಧಾರಕನ ಹೆಸರೇನು?
ರಾಜಾರಾಮ್ ಮೋಹನ್ ರಾಯ್.
ಸರಿಯಾದ ಉತ್ತರ. ಕಲುಷಿತ ನೀರಿನಿಂದ ಹರಡುವ ರೋಗ ಯಾವುದು?
ಕಾಲರಾ.
ಸರಿಯಾದ ಉತ್ತರ. ಮಾನವನ ಮೂತ್ರಪಿಂಡದ ಕಾರ್ಯಶೀಲ ಘಟಕ ಯಾವುದು?
ನೆಫ್ರಾನ್ಸ್.
ಸರಿಯಾದ ಉತ್ತರ. ಯಾವ ಉಷ್ಣತೆಯಲ್ಲಿ ನೀರು ಅಧಿಕ ಸಾಂದ್ರತೆಯನ್ನು ಹೊಂದಿರುತ್ತದೆ?
ನಾಲ್ಕು ಡಿಗ್ರಿ ಸೆಲ್ಸಿಯಸ್.
ಸರಿಯಾದ ಉತ್ತರ. ನೀರಿನ ಘನೀಕರಣ ಬಿಂದು ಅಥವಾ ನೀರು ಯಾವ ಉಷ್ಣತೆಯಲ್ಲಿ ಘನ ಸ್ಥಿತಿಯಾಗುತ್ತದೆ?
Zero degree Celsius.
ಸರಿಯಾದ ಉತ್ತರ. ನೀರಿನ ಘನೀಕರಣ ಬಿಂದು ನೀರು ಯಾವ ಉಷ್ಣತೆಯಲ್ಲಿ ಕುದಿಯಲು ಪ್ರಾರಂಭವಾಗುತ್ತದೆ?
ನೂರು ಡಿಗ್ರಿ ಸೆಲ್ಸಿಯಸ್.
ಸರಿಯಾದ ಉತ್ತರ. ಬೆಳಕನ್ನು ತನ್ನ ಮೂಲಕ ಹಾದು ಹೋಗಲು ಬಿಡುವ ವಸ್ತುಗಳಿಗೆ ಏನೆನ್ನುವರು?
ಪಾರದರ್ಶಕ.
ಸರಿಯಾದ ಉತ್ತರ. ಜಠರದಲ್ಲಿ ಎಷ್ಟು ಗಂಟೆಗಳ ಕಾಲ ಆಹಾರ ಇರುತ್ತದೆ?
ಮೂರರಿಂದ ನಾಲ್ಕು ಗಂಟೆ.
ಸರಿಯಾದ ಉತ್ತರ. ರಕ್ತ ಪರಿಚಲನೆ ಮುಖ್ಯ ಅಂಗ ಯಾವುದು?
ಹೃದಯ.
ಸರಿಯಾದ ಉತ್ತರ. ಎ ವಿಟಮಿನ್ ಕೊರತೆಯಿಂದ ಬರುವ ರೋಗ ಯಾವುದು?
ಇರುಳುಗುರುಡು.
ಸರಿಯಾದ ಉತ್ತರ. ವಿಟಮಿನ್ ಡಿ ವಿಟಮಿನ್ ಕೊರತೆಯಿಂದ ಬರುವ ರೋಗ ಯಾವುದು?
ರಿಕೆಟ್ಸ್.
ಸರಿಯಾದ ಉತ್ತರ. ಅಯೋಡಿನ್ ಕೊರತೆಯಿಂದ ಬರುವ ರೋಗ ಯಾವುದು?
ಸರಳಗಾಯಿಟ್ ಗಳಿಗಂಡ ರೋಗ.
ಸರಿಯಾದ ಉತ್ತರ. ಬೆಂಕಿ ಕಡ್ಡಿ ಉತ್ಪಾದನೆಯಲ್ಲಿ ಬಳಸುವ ಮೂಲ ವಸ್ತು ಯಾವುದು?
ರಂಜಕ.
ಸರಿಯಾದ ಉತ್ತರ. ಪಟ್ಟದಕಲ್ಲಿನ ವಿರೂಪಾಕ್ಷ ದೇವಾಲಯ ಯಾರ ಕಾಲದ್ದು?
ಚಾಲುಕ್ಯರ ಕಾಲದ್ದು.
ಸರಿಯಾದ ಉತ್ತರ. ಮಾನವನಿಗೆ ಸೇವೆ ಮಾಡುವುದು ದೇವರಿಗೆ ಸೇವೆ ಮಾಡೋದಕ್ಕೆ ಸಮಾನ ಎಂದು ಹೇಳಿದವರು ಯಾರು?
ಮಹಾತ್ಮ ಗಾಂಧೀಜಿ.
ಸರಿಯಾದ ಉತ್ತರ. ಪಾಕ್ ಜಲಸಂಧಿ ಅಥವಾ ಮನ್ನಾರ್ಕಾರಿ ಜಲಸಂಧಿ ಯಾವ ಎರಡು ದೇಶಗಳನ್ನು ಬೇರ್ಪಡಿಸುತ್ತದೆ?
ಭಾರತ ಮತ್ತು ಶ್ರೀಲಂಕಾ.
ಸರಿಯಾದ ಉತ್ತರ. ಕರ್ನಾಟಕದ ದೊಡ್ಡ ಜಿಲ್ಲೆ ಯಾವುದು?
ಬೆಳಗಾವಿ.
ಸರಿಯಾದ ಉತ್ತರ. ಪ್ರಪಂಚದ ಚಿಕ್ಕ ಖಂಡ ಯಾವುದು?
ಆಸ್ಟ್ರೇಲಿಯಾ.
ಸರಿಯಾದ ಉತ್ತರ. ಪ್ರಪಂಚದ ದೊಡ್ಡ ಖಂಡ ಯಾವುದು?
ಏಷ್ಯಾ.
ಸರಿಯಾದ ಉತ್ತರ. ಪ್ರಪಂಚದ ಚಿಕ್ಕ ದೇಶ ಯಾವುದು?
Vatican City.
ಸರಿಯಾದ ಉತ್ತರ. ಕರ್ನಾಟಕದ ಕಾಶ್ಮೀರ ಎಂದು ಯಾವ ಜಿಲ್ಲೆ ಕರೆಯುತ್ತೇವೆ?
ಕೊಡಗು.
ಸರಿಯಾದ ಉತ್ತರ. ಕುವೆಂಪು ಅವರ ಪೂರ್ಣವಾದ ಹೆಸರೇನು?
Kuppalli Venkatappa Puttappa.
ಸರಿಯಾದ ಉತ್ತರ. ಭಾರತದ ಸಂವಿಧಾನ ಶಿಲ್ಪಿ ಎಂದು ಯಾರಿಗೆ ಕರೆಯುತ್ತೇವೆ?
Doctor B R Ambedkar.
ಸರಿಯಾದ ಉತ್ತರ. ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ ಯಾವುದು?
ಬೆಂಗಳೂರು ನಗರ. ನಗರ.
ಬೆಂಗಳೂರು ನಗರ. ಪ್ರಪಂಚದ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು?
ನೀಲಿ ತಿಮಿಂಗಲು.
ಸರಿಯಾದ ಉತ್ತರ. ಪ್ರಪಂಚದ ಅತ್ಯಂತ ದೊಡ್ಡ ನದಿ ಯಾವುದು?
ಅಮೆಜಾನ್ ನದಿ.
ಸರಿಯಾದ ಉತ್ತರ. ನೀರಿನ ಅಣುಸೂತ್ರವನ್ನು ತಿಳಿಸು.
H two O.
ಸರಿಯಾದ ಉತ್ತರ. ಆಲಿಮಟ್ಟಿ ಅಣೆಕಟ್ಟೆ ಹೆಸರೇನು?
ಲಾಲ್ ಬಹದ್ದೂರ್ ಶಾಸ್ತ್ರಿ.
ಸರಿಯಾದ ಉತ್ತರ. ಕಂಪ್ಯೂಟರ್ನ ಕಂಡುಹಿಡಿದವರು ಯಾರು?
Charles Babbage.
ಸರಿಯಾದ ಉತ್ತರ. ಭಾರತದ ಧ್ವಜದಲ್ಲಿರುವ ಅಶೋಕ ಚಕ್ರದ ಸಂಕೇತವೇನು?
ಪ್ರಗತಿ.
ಸರಿಯಾದ ಉತ್ತರ. ಕುವೆಂಪು ಅವರ ಆತ್ಮಕಥೆ ಹೆಸರೇನು?
ನೆನಪಿನ ದೋಣಿಯಲ್ಲಿ.
ಸರಿಯಾದ ಉತ್ತರ. ಸಾರಿಗೆಗಾಗಿ ಬಳಸಲಾದ ಮೊದಲ ಪ್ರಾಣಿ ಯಾವುದು?
ನಾಯಿ.
ಸರಿಯಾದ ಉತ್ತರ. ಭಾರತ ರಾಷ್ಟ್ರೀಯ ನದಿ ಯಾವುದು?
ಗಂಗಾ ನದಿ.
ಸರಿಯಾದ ಉತ್ತರ. ಕರ್ನಾಟಕದಲ್ಲಿ ಅತಿ ಕಡಿಮೆ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು?
ಚಳ್ಳಕೆರೆ.
ಸರಿಯಾದ ಉತ್ತರ. ಕರ್ನಾಟಕದ ಅತಿ ದೊಡ್ಡ ನದಿ ಯಾವುದು?
ಕೃಷ್ಣಾ ನದಿ.
ಸರಿಯಾದ ಉತ್ತರ. ಕರ್ನಾಟಕ ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು?
ಮಾವು.
ಸರಿಯಾದ ಉತ್ತರ. ಸ್ವಾಮಿ ವಿವೇಕಾನಂದರ ಬಾಲ್ಯದ ಹೆಸರೇನು?
ನರೇಂದ್ರನಾಥ್ ದತ್ತ.
ಸರಿಯಾದ ಉತ್ತರ. ಯಾರ ಜನ್ಮ ದಿನಾಚರಣೆಯನ್ನು ರಾಷ್ಟ್ರೀಯ ಯುವಕ ದಿನಾಚರಣೆಯನ್ನಾಗಿ ಆಚರಿಸುತ್ತೇವೆ?
ಸ್ವಾಮಿ ವಿವೇಕಾನಂದ, ಜನವರಿ ಹನ್ನೆರಡು.
ಸರಿಯಾದ ಉತ್ತರ. ಗಜ್ಜರಿಯಲ್ಲಿರುವ ವಿಟಮಿನ್ ಯಾವುದು?
A vitamin.
ಸರಿಯಾದ ಉತ್ತರ. ಕರ್ನಾಟಕದ ನಕ್ಷೆಯು ಯಾವ ಆಕಾರದಲ್ಲಿದೆ?
ಗೋಡಂಬಿ.
ಸರಿಯಾದ ಉತ್ತರ. ಅತ್ಯಂತ ವೇಗವಾಗಿ ಓಡುವ ಪಕ್ಷಿ ಯಾವುದು?
ಉಷ್ಟ್ರಪಕ್ಷಿ.
ಸರಿಯಾದ ಉತ್ತರ. ಕನ್ನಡದ ಮೊದಲ ಪತ್ರಿಕೆ ಯಾವುದು?
ಮಂಗಳೂರು ಸಮಾಚಾರ.
ಸರಿಯಾದ ಉತ್ತರ.
ದ್ರವರೂಪದ ಲೋಹ ಯಾವುದು?
ಪಾದರಸ.
ಸರಿಯಾದ ಉತ್ತರ. ಪ್ರಪಂಚದ ಅತಿ ದೊಡ್ಡ ಹೂವು ಯಾವುದು?
ರೆಪ್ಲೇಸಿಯಾ.
ಸರಿಯಾದ ಉತ್ತರ. ತಾಜ್ ಮಹಲ್ ಯಾವ ನದಿಯ ದಂಡೆಯ ಮೇಲಿದೆ?
ಯಮುನಾ ನದಿ.
ಸರಿಯಾದ ಉತ್ತರ. ಭಾರತದ ಅತ್ಯಂತ ದೊಡ್ಡ ರಾಜ್ಯ ಯಾವುದು?
ರಾಜಸ್ಥಾನ್.
ಸರಿಯಾದ ಉತ್ತರ. ಒಲಿಂಪಿಕ್ನಲ್ಲಿ ಚಿನ್ನದ ಪದಕ ಪಡೆದ ಮೊದಲ ಭಾರತೀಯ ಯಾರು?
ಅಭಿನವ್ ಬಿಂದ್ರಾ.
ಸರಿಯಾದ ಉತ್ತರ. ಕಟ್ಟಿಗೆಯನ್ನು ಕೊಡದ ಗಿಡ ಯಾವುದು?
ಬಾಳೆಗಿಡ.
ಸರಿಯಾದ ಉತ್ತರ. ಕಿತ್ತಳೆ ನಾಡು ಎಂದು ಯಾವ ನದಿಗೆ ಕರೆಯುತ್ತೆ ಯಾವ ಜಿಲ್ಲೆಗೆ ಕರೆಯುತ್ತೇವೆ?
ಕೊಡಗು.
ಸರಿಯಾದ ಉತ್ತರ. ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ರಾಜ್ಯ ಯಾವುದು?
ಕರ್ನಾಟಕ.
ಸರಿಯಾದ ಉತ್ತರ. ಮಳೆಯ ಪ್ರಮಾಣವನ್ನು ಅಳೆಯುವ ಉಪಕರಣ ಯಾವುದು?
ರೇನ್ಗೇಜ್.
ಸರಿಯಾದ ಉತ್ತರ. ಷಟ್ಪದಿಯ ಬ್ರಹ್ಮ ಎಂದು ಯಾರಿಗೆ ಕರೆಯುತ್ತೇವೆ?
ರಾಘವಾಂಕ.
ಸರಿಯಾದ ಉತ್ತರ. ಪ್ರಪಂಚದ ಅತಿ ಚಿಕ್ಕ ಪಕ್ಷಿ ಯಾವುದು?
ಉಲ್ ಹಮ್ಮಿಂಗ್ ಬರ್ಡ್ ಝೇಂಕಾರ ಪಕ್ಷಿ.
ಸರಿಯಾದ ಉತ್ತರ. ಅಕ್ಕಮಹಾದೇವಿಯವರ ಜನ್ಮಸ್ಥಳ ಯಾವುದು?
ಉಡತಡಿ, ಶಿವಮೊಗ್ಗ ಜಿಲ್ಲೆ.
ಸರಿಯಾದ ಉತ್ತರ. ಕಿತ್ತೂರಿನ ಕಿಂಕರ ಎಂದು ಯಾರಿಗೆ ಕರೆಯುತ್ತೇವೆ?
ಸಂಗೊಳ್ಳಿ ರಾಯಣ್ಣ.
ಸರಿಯಾದ ಉತ್ತರ. ಮಧ್ಯರಾತ್ರಿಯ ಸೂರ್ಯೋದಯದ ನಾಡು ಎಂದು ಯಾವ ದೇಶಕ್ಕೆ ಕರೆಯುತ್ತೇವೆ?
ನಾರ್ವೆ.
ಸರಿಯಾದ ಉತ್ತರ. ಭಾರತ ದೇಶವು ಎಷ್ಟು ಸಲ cricket world cup world cup ಗೆದ್ದಿದೆ?
ಎರಡು ಸಲ.
ಸರಿಯಾದ ಉತ್ತರ. ಮೌಂಟ್ ಎವರೆಸ್ಟ್ ಶಿಖರ ಯಾವ ದೇಶದಲ್ಲಿದೆ?
ನೇಪಾಳ್.
ಸರಿಯಾದ ಉತ್ತರ. ಭೂಕಂಪವನ್ನು ಯಾವುದರಲ್ಲಿ ಅಳೆಯುತ್ತಾರೆ?
ಸಿಸ್ಮೋಗ್ರಾಫ್.
ಸರಿಯಾದ ಉತ್ತರ. ಭಾರತದ ಮೊದಲ ಪ್ರಧಾನಮಂತ್ರಿಯವರ ಹೆಸರೇನು?
ಜವಾಹರ್ಲಾಲ್ ನೆಹರು.
ಸರಿಯಾದ ಉತ್ತರ. ಭಾರತದ ಮೊದಲ ಉಪರಾಷ್ಟ್ರಪತಿಯವರ ಹೆಸರೇನು?
ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ.
ಸರಿಯಾದ ಉತ್ತರ. ಭಾರತ ಅತಿ ಚಿಕ್ಕ ರಾಜ್ಯ ಯಾವುದು?
ಗೋವಾ.
ಸರಿಯಾದ ಉತ್ತರ. ನೋಟುಗಳಲ್ಲಿರುವ ಒಟ್ಟು ಭಾಷೆಗಳ ಸಂಖ್ಯೆ ಎಷ್ಟು?
ಹದಿನೈದು.
ಸರಿಯಾದ ಉತ್ತರ. ಯಾವ ಮುಖಬೆಲೆಯ ನೋಟುಗಳನ್ನು ಇತ್ತೀಚೆಗೆ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ?
ಐದ್ನೂರು ಮತ್ತು ಸಾವಿರ.
ಸರಿಯಾದ ಉತ್ತರ. ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು?
K C Reddy.
ಸರಿಯಾದ ಉತ್ತರ. ಮೊಬೈಲ್ ಫೋನ್ ಅನ್ನು ಕಂಡುಹಿಡಿದವರು ಯಾರು?
Martin Cooper.
ಸರಿಯಾದ ಉತ್ತರ. ಕಬಡ್ಡಿ ತಂಡದಲ್ಲಿರುವ ಆಟಗಾರರ ಸಂಖ್ಯೆ ಎಷ್ಟು?
ಏಳು.
ಸರಿಯಾದ ಉತ್ತರ. ಕ್ರಿಕೆಟ್ ತಂಡದಲ್ಲಿರುವ ಆಟಗಾರರ ಸಂಖ್ಯೆ ಎಷ್ಟು?
ಹನ್ನೊಂದು.
ಸರಿಯಾದ ಉತ್ತರ. ಯಾವ ದಿನವನ್ನು ಹುತಾತ್ಮ ದಿನವನ್ನಾಗಿ ಆಚರಿಸುತ್ತೇವೆ?
ಜನವರಿ ಮೂವತ್ತು.
ಸರಿಯಾದ ಉತ್ತರ. ಹಾಕಿ ತಂಡದಲ್ಲಿರುವ ಆಟಗಾರರ ಸಂಖ್ಯೆ ಎಷ್ಟು?
ಹನ್ನೊಂದು.
ಸರಿಯಾದ ಉತ್ತರ. ಮಹಿಳಾ ದಿನಾಚರಣೆಯನ್ನು ಯಾವ ದಿನದಂದು ಆಚರಿಸುತ್ತೇವೆ?
ಮಾರ್ಚ್ ಎಂಟು.
ಸರಿಯಾದ ಉತ್ತರ. ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಯಾವ ದಿನದಂದು ಆಚರಿಸುತ್ತೇವೆ?
ಫೆಬ್ರವರಿ ಇಪ್ಪತ್ತೆಂಟು.
ಸರಿಯಾದ ಉತ್ತರ. ಕಾರ್ಮಿಕ ದಿನವನ್ನು ಯಾವ ದಿನದಂದು ಆಚರಿಸುತ್ತೇವೆ?
ಮೇ ಒಂದು.
ಸರಿಯಾದ ಉತ್ತರ. ಶಿಕ್ಷಕರ ದಿನಾಚರಣೆಯನ್ನು ಯಾವ ದಿನದಂದು ಆಚರಿಸುತ್ತೇವೆ?
ಸೆಪ್ಟೆಂಬರ್ ಐದು.
ಸರಿಯಾದ ಉತ್ತರ. ದೂರದರ್ಶನ ಅಥವಾ ಟಿವಿಯನ್ನು ಕಂಡುಹಿಡಿದ ವಿಜ್ಞಾನಿ ಹೆಸರೇನು?
John Logie Baird.
ಸರಿಯಾದ ಉತ್ತರ. ಕೃಷ್ಣರಾಜಸಾಗರ ಅಣೆಕಟ್ಟೆ ನಿರ್ಮಾಪಕನ ಹೆಸರೇನು?
Sir M Visvesvaraya.
ಸರಿಯಾದ ಉತ್ತರ. ಯಾವ ಜಿಲ್ಲೆಯಲ್ಲಿ ರೇಷ್ಮೆಯನ್ನು ಹೆಚ್ಚಾಗಿ ಉತ್ಪಾದಿಸುತ್ತಾರೆ?
ಮೈಸೂರು.
ಸರಿಯಾದ ಉತ್ತರ. ಕಾವೇರಿ ನದಿಯ ಉಗಮ ಸ್ಥಳ ಯಾವುದು?
ತಲ ತಲಕಾವೇರಿ.
ಸರಿಯಾದ ಉತ್ತರ. ಕೊಡಗು ಜಿಲ್ಲೆಯ ತಲಕಾವೇರಿ. ಕರಾವಳಿ ಜಿಲ್ಲೆಯ ಪ್ರಸಿದ್ಧ ಕಲೆ ಯಾವುದು?
ಯಕ್ಷಗಾನ.
ಸರಿಯಾದ ಉತ್ತರ. ಕಾಫಿಗೆ ಹೆಸರಾದ ಜಿಲ್ಲೆ ಯಾವುದು?
ಚಿಕ್ಕಮಗಳೂರು.
ಚಿಕ್ಕಮಗಳೂರು. ಸರಿಯಾದ ಉತ್ತರ.
ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆಯಾಗುವುದು ಎಲ್ಲಿ?
ಆಗುಂಬೆ, ಚಿಕ್ಕಮಗಳೂರು.
ಸರಿಯಾದ ಉತ್ತರ. ಕಾಮನಬಿಲ್ಲು ಸಾಮಾನ್ಯವಾಗಿ ಯಾವ ದಿಕ್ಕಿನಲ್ಲಿ ಮೂಡುತ್ತದೆ?
ಪೂರ್ವ ಅಥವಾ ಪಶ್ಚಿಮ.
ಸರಿಯಾದ ಉತ್ತರ. ಒಂದು ದಿನದ ವಾತಾವರಣಕ್ಕೆ ಏನೆನ್ನುವರು?
ಹವಾಮಾನ.
ಸರಿಯಾದ ಉತ್ತರ. ಭೂಮಿಯು ಯಾವ ಹಣ್ಣಿನ ಆಕಾರದಲ್ಲಿದೆ?
ಕಿತ್ತಳೆ.
ಸರಿಯಾದ ಉತ್ತರ. ಭೂಮಿಯ ಪೂರ್ಣ ಚಿತ್ರವನ್ನು ತೆಗೆಯಲು ಏನನ್ನು ಬಳಸುತ್ತಾರೆ?
ಕೃತಕ ಉಪಗ್ರಹ.
ಸರಿಯಾದ ಉತ್ತರ. ಅಭಿನವ್ ಬಿಂದ್ರಾ ಯಾವ ಆಟದಲ್ಲಿ ಪ್ರಸಿದ್ಧ?
ಶೂಟಿಂಗ್.
ಸರಿಯಾದ ಉತ್ತರ. ವಿಜೇಂದ್ರ ಸಿಂಗ್ ಯಾವ ಆಟದಲ್ಲಿ ಪ್ರಸಿದ್ಧ?
ಕುಸ್ತಿ.
ಸರಿಯಾದ ಉತ್ತರ. ಸುಶೀಲ್ ಕುಮಾರ್ ಯಾವ ಆಟದಲ್ಲಿ ಪ್ರಸಿದ್ಧ?
ಕುಸ್ತಿ.
ವಿಶ್ವದಲ್ಲಿ ಚದುರಂಗ ಆಡಿದ ಮೊದಲ ದೇಶ ಯಾವುದು?
ಭಾರತ.
ಸರಿಯಾದ ಉತ್ತರ. ಮಧ್ಯರಾತ್ರಿ ಅರಳುವ ಹೂ ಯಾವುದು?
ಬ್ರಹ್ಮಕಮಲ.
ಸರಿಯಾದ ಉತ್ತರ. ಬೀಜ ಹೊರಗಿರುವ ಹಣ್ಣು ಯಾವುದು?
ಗೋಡಂಬಿ.
ಸರಿಯಾದ ಉತ್ತರ. ಕೀಟಾಹಾರಿ ಸಸ್ಯಗಳಿಗೆ ಎರಡು ಉದಾಹರಣೆ ಕೊಡು.
ಡ್ರಾಸೀರಾ ನೆಪೆಂತಿಸ್.
ಸರಿಯಾದ ಉತ್ತರ. ಸಸ್ಯಶಾಸ್ತ್ರದ ಜನಕ ಎಂದು ಯಾರನ್ನು ಕರೆಯುತ್ತೇವೆ?
ಕರೋಲಸ್ ಲಿನಾಯಸ್.
ಸರಿಯಾದ ಉತ್ತರ. ಹಸಿರೇ ಇಲ್ಲದ ಒಂದು ಸಸ್ಯ ಯಾವುದು?
ನಾಯಿಕೊಡೆ.
ಸರಿಯಾದ ಉತ್ತರ. ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಯಾವ ತಿಂಗಳಲ್ಲಿ ಆಚರಿಸುತ್ತಾರೆ?
ಜನವರಿ.
ಸರಿಯಾದ ಉತ್ತರ. ಹಾವು ಯಾವುದರಿಂದ ವಾಸನೆಯನ್ನು ಗ್ರಹಿಸುತ್ತದೆ?
ನಾಲಿಗೆ.
ಸರಿಯಾದ ಉತ್ತರ. ಎಲೆಗಳು ಮುಳ್ಳಾಗಿರುವ ಸಸ್ಯಗಳಾವವು?
ಪಾಪಸ್ಕಳ್ಳಿ, ಜಡಕಲ್ಲಿ.
ಸರಿಯಾದ ಉತ್ತರ. ಯಾವ ಸಸ್ಯಗಳು ಹೂ ಬಿಡುವುದಿಲ್ಲ?
ಪಾಚಿ ಮತ್ತು ಹಾವಸಿ ಸಸ್ಯಗಳು.
ಸರಿಯಾದ ಉತ್ತರ. ಯಾವ ನಿಸರ್ಗದ ವಾಸ್ತುಶಿಲ್ಪಿ ಎಂದು ಯಾವ ಪಕ್ಷಿಗೆ ಕರೆಯುತ್ತೇವೆ?
ಗೀಜುಗ.
ಸರಿಯಾದ ಉತ್ತರ. ಭೂವಾಸಿ ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು?
ಆನೆ.
ಸರಿಯಾದ ಉತ್ತರ. ಮೂರು ಕಣ್ಣುಗಳನ್ನು ಹೊಂದಿರುವ ಪ್ರಾಣಿ ಯಾವುದು?
ಟುನೆಟಾರ್.
ಸರಿಯಾದ ಉತ್ತರ. ಮೀನುಗಳ ರಾಜ ಎಂದು ಯಾವುದಕ್ಕೆ ಕರೆಯುತ್ತೇವೆ?
Shark Mac Milan.
ಸರಿಯಾದ ಉತ್ತರ. ಬೈಸಿಕಲ್ ಅನ್ನು ಕಂಡುಹಿಡಿದವರು ಯಾರು?
ಕಿರ್ಕಿ ಪ್ಯಾಟ್ರಿಕ್.
ಸರಿಯಾದ ಉತ್ತರ. ಪ್ರಪಂಚದಲ್ಲಿ ಕಾಫಿಯನ್ನು ಹೆಚ್ಚಾಗಿ ಬೆಳೆಯುವ ದೇಶ ಯಾವುದು?
ಬ್ರೆಜಿಲ್.
ಸರಿಯಾದ ಉತ್ತರ. ಜಗತ್ತಿನ ಎತ್ತರವಾದ ಜಲಪಾತ ಯಾವುದು?
ಏಂಜಲ್ ಜಲಪಾತ.
ಸರಿಯಾದ ಉತ್ತರ. ನೈಲ್ ನದಿ ಯಾವ ದೇಶದಲ್ಲಿದೆ?
ಈಜಿಪ್ಟ್.
ಸರಿಯಾದ ಉತ್ತರ. ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ಮಾಡಿದ ದಂಡಿ ಯಾವ ರಾಜ್ಯದಲ್ಲಿದೆ?
ಗುಜರಾತ್.
ಸರಿಯಾದ ಉತ್ತರ. ನೇತಾಜಿಯವರು ಭಾರತೀಯ ರಾಷ್ಟ್ರೀಯ ಸೈನ್ಯವನ್ನು ಎಲ್ಲಿ ಕಟ್ಟಿದರು?
ಜಪಾನ್.
ಸರಿಯಾದ ಉತ್ತರ. ಜನರಲ್ಲಿ ದೇಶಾಭಿಮಾನ ಮೂಡಿಸಲು ಗಣೇಶನ ಉತ್ಸವವನ್ನು ಆರಂಭಿಸಿದವರು ಯಾರು?
ಬಾಲ್ ಗಂಗಾಧರ್ ತಿಲಕ್.
ಸರಿಯಾದ ಉತ್ತರ. ಸ್ವಾತಂತ್ರ್ಯ ನನ್ನ ಜನ್ ಆ ಜನ್ಮ ಸಿದ್ಧ ಹಕ್ಕು ಎಂದು ಹೇಳಿದವರು ಯಾರು?
ಬಾಲ್ ಗಂಗಾಧರ್ ತಿಲಕ್.
ಸರಿಯಾದ ಉತ್ತರ. ಸಂಗೊಳ್ಳಿ ರಾಯಣ್ಣನನ್ನು ಯಾವಾಗ ಗಲ್ಲಿಗೇರಿಸಲಾಯಿತು?
ಹದಿನೆಂಟುನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರು.
ಸರಿಯಾದ ಉತ್ತರ. ಭಾರತ ರಾಷ್ಟ್ರಪಿತ ಎಂದು ಯಾರನ್ನು ಕರೆಯುತ್ತೇವೆ?
ಮಹಾತ್ಮ ಗಾಂಧೀಜಿ.
ಸರಿಯಾದ ಉತ್ತರ. ಚಾಚಾ ಎಂದು ಯಾರನ್ನು ಕರೆಯುತ್ತೇವೆ?
ಜವಾಹರ್ಲಾಲ್ ನೆಹರು.
ಭಾರತದ ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯುತ್ತೇವೆ?
ಸರ್ದಾರ ವಲ್ಲಭಾಯಿ ಪಟೇಲ್.
ಸರಿಯಾದ ಉತ್ತರ. ಮಾಡು ಇಲ್ಲವೇ ಮಡಿ ಇದು ಯಾರ ಘೋಷಣೆ?
ಮಹಾತ್ಮ ಗಾಂಧೀಜಿ.
ಸರಿಯಾದ ಉತ್ತರ. ಜೈ ಹಿಂದ್ ಇದು ಯಾರ ಘೋಷಣೆ?
ಸುಭಾಷ್ ಚಂದ್ರ ಬೋಸ್.
ಸರಿಯಾದ ಉತ್ತರ. ಭಾರತದ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಇದರ ಸ್ಥಾಪಕ ಯಾರು?
ವಿಕ್ರಮ್ ಸಾರಾಭಾಯಿ.
ಸರಿಯಾದ ಉತ್ತರ. ಇಸ್ರೋದ ಕೇಂದ್ರ ಕಚೇರಿ ಎಲ್ಲಿದೆ?
ಬೆಂಗಳೂರು.
ಸರಿಯಾದ ಉತ್ತರ. ಕ್ಷೀರಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದ್ದು?
ಹಾಲಿನ ಉತ್ಪಾದನೆಗೆ.
ಸರಿಯಾದ ಉತ್ತರ. ಕ್ಷೀರಕ್ರಾಂತಿಗೆ ಕಾರಣ ಯಾರು?
ವರ್ಗೀಸ್ ಕುರಿಯನ್.
ಸರಿಯಾದ ಉತ್ತರ. ಬ್ರಹ್ಮ ಸಮಾಜ ಸ್ಥಾಪಕ ಯಾರು?
ರಾಜಾರಾಮ್ ಮೋಹನ್ ರಾಯ್.
ಸರಿಯಾದ ಉತ್ತರ. ಭಾರತದ ಸಿಲಿಕಾನ್ ಸಿಟಿ ಎಂದು ಯಾವ ನಗರಕ್ಕೆ ಕರೆಯುತ್ತಾರೆ?
ಬೆಂಗಳೂರು.
ಸರಿಯಾದ ಉತ್ತರ. ಕಡಲೆಕಾಯಿ ಪರಿಷೆ ಎಲ್ಲಿಯ ಪ್ರಸಿದ್ಧ ಜಾತ್ರೆ?
ಬೆಂಗಳೂರು.
ಸರಿಯಾದ ಉತ್ತರ. ಹಳೆಬೀಡು ಯಾವ ಜಿಲ್ಲೆಯಲ್ಲಿದೆ?
ಹಾಸನ್.
ಸರಿಯಾದ ಉತ್ತರ. ಲಿಬರ್ಟಿ ಪ್ರತಿಮೆ ಎಲ್ಲಿದೆ?
ಅಮೆರಿಕಾದಲ್ಲಿದೆ.
ಸರಿಯಾದ ಉತ್ತರ. ಪ್ರಕಾಶ್ ಪಡುಕೋಣೆ ಯಾವ ಆಟದಲ್ಲಿ ಪ್ರಸಿದ್ಧ?
ಬ್ಯಾಡ್ಮಿಂಟನ್.
ಸರಿಯಾದ ಉತ್ತರ. ಭಾರತ ರಾಷ್ಟ್ರೀಯ ಮರ ಯಾವುದು?
ಆಲದ ಮರ.
ಸರಿಯಾದ ಉತ್ತರ. ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಯಾವ ವರ್ಷ ಭಾರತ ರತ್ನ ಪ್ರಶಸ್ತಿ ದೊರಕಿತು?
ಹತ್ತೊಂಬತ್ ನೂರ ಐವತ್ತೈದು.
ಸರಿಯಾದ ಉತ್ತರ. ಕಿವಿ ಕೇಳಿಸದೇ ಇದ್ದರೂ ಅದ್ಭುತ ನಟನೆ ಮಾಡಿದ ನಟನ ಹೆಸರೇನು?
ಬಾಲಕೃಷ್ಣ.
ಸರಿಯಾದ ಉತ್ತರ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡ ನಟ ಯಾರು?
ಡಾಕ್ಟರ್ ರಾಜ್ಕುಮಾರ್.
ಸರಿಯಾದ ಉತ್ತರ. ಹಸಿರು ಹೊನ್ನು ಎಂಬ ಪುಸ್ತಕವನ್ನು ಬರೆದವರು ಯಾರು?
B G L Swami.
ಸರಿಯಾದ ಉತ್ತರ. ಸಮುದ್ರದ ಆಳದಲ್ಲಿ ಸಂಚರಿಸುವ ನೌಕೆ ಯಾವುದು?
ಸಬ್ಮೆರಿನ್.
ಸರಿಯಾದ ಉತ್ತರ. ನಮ್ಮ ಹೃದಯ ನಿಮಿಷಕ್ಕೆ ಎಷ್ಟು ಸಲ ಬಡಿದುಕೊಳ್ಳುತ್ತದೆ?
ಎಪ್ಪತ್ತೆರಡು ಸಲ.
ಸರಿಯಾದ ಉತ್ತರ. ಶ್ವಾಸಕೋಶದಲ್ಲಿ ಎಷ್ಟು ಲೀಟರ್ ಗಾಳಿ ಇರುತ್ತದೆ?
ಮೂರು ಲೀಟರ್.
ಸರಿಯಾದ ಉತ್ತರ. ಪ್ರಪಂಚದ ಎತ್ತರವಾದ ಕಟ್ಟಡ ಯಾವುದು?
ಬುರ್ಜ್ ಖಲೀಫಾ.
ಸರಿಯಾದ ಉತ್ತರ. ನಾವು ಸೇವಿಸುವ ಆಹಾರ ಹೆಚ್ಚಿನ ಭಾಗ ಯಾವುದಕ್ಕೆ ಖರ್ಚಾಗುತ್ತದೆ?
ದೇಹವನ್ನು ಬೆಚ್ಚಗಿಡಲು.
ಸರಿಯಾದ ಉತ್ತರ. ಅಕ್ಕಿಯಲ್ಲಿರುವ ವಿಟಮಿನ್ ಯಾವುದು?
B vitamin.
ಸರಿಯಾದ ಉತ್ತರ. ಮೂಳೆ ಮತ್ತು ಹಲ್ಲುಗಳಿಗೆ ಮೂಳೆ ಮತ್ತು ಹಲ್ಲುಗಳ ಆರೋಗ್ಯಕ್ಕೆ ಅಗತ್ಯವಾದ ವಿಟಮಿನ್ ಯಾವುದು?
D vitamin.
ಸರಿಯಾದ ಉತ್ತರ. ನೀರು ಗಾಳಿಯಲ್ಲಿ ಯಾವ ರೂಪದಲ್ಲಿರುತ್ತದೆ?
ಆವಿಯ ರೂಪದಲ್ಲಿ.
ಸರಿಯಾದ ಉತ್ತರ. ಸಸ್ಯ ಮತ್ತು ಪ್ರಾಣಿಗಳ ದೇಹದ ಆಕಾರವನ್ನು ಕಾಯ್ದುಕೊಳ್ಳುವುದು ಯಾವುದು?
ನೀರು.
ಸರಿಯಾದ ಉತ್ತರ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು?
ಮೌಸಿನ್ ರಾಮ್.
ಸರಿಯಾದ ಉತ್ತರ. ಭೂಮಿಯ ಮೇಲೆ ದೊರೆಯುವ ಸಿಹಿನೀರಿನ ಹೆಚ್ಚಿನ ಭಾಗ ಯಾವ ರೂಪದಲ್ಲಿರುತ್ತದೆ?
ಮಂಜುಗಡ್ಡೆ ರೂಪದಲ್ಲಿ.
ಸರಿಯಾದ ಉತ್ತರ. ಗುಲ್ಕನ್ ಎಂಬ ಸಿಹಿಯನ್ನು ಯಾವ ಹೂವಿನಿಂದ ತಯಾರಿಸುತ್ತಾರೆ?
ಗುಲಾಬಿ.
ಸರಿಯಾದ ಉತ್ತರ. ಭಾರತದಲ್ಲಿ ಸಿಗುವ ಅತ್ಯಂತ ಚಿಕ್ಕ ಹೂ ಯಾವುದು?
ಉಲ್ಪಿಯಾ.
ಸರಿಯಾದ ಉತ್ತರ. ಎಲೆಗಳಿಂದಲೇ ಸಸ್ಯಗಳು ಹುಟ್ಟುವ ಸಸ್ಯ ಯಾವುದು?
ಏನ್ರಿ?
ಎಲೆಗಳಿಂದಲೇ ಸಸ್ಯಗಳು ಹುಟ್ಟುವ ಸಸ್ಯ ಯಾವುದು?
ಬ್ರಯೋಫಿಲಮ್.
ಸರಿಯಾದ ಉತ್ತರ. ಬಿದಿರು ಯಾವ ಜಾತಿಗೆ ಸೇರಿದ ಸಸ್ಯವಾಗಿದೆ?
ಹುಲ್ಲಿನ ಜಾತಿಗೆ.
ಸರಿಯಾದ ಉತ್ತರ. ಪ್ರಪಂಚದಲ್ಲಿ ಅತಿ ದೊಡ್ಡ ಬೀಜವನ್ನು ನೀಡುವ ಸಸ್ಯ ಯಾವುದು?
ಕೋಕೋ ಡಿಮೇರ್.
ಸರಿಯಾದ ಉತ್ತರ. ಕರ್ನಾಟಕದಲ್ಲಿ ಎಷ್ಟು ರಾಷ್ಟ್ರೀಯ ಉದ್ಯಾನವನಗಳಿವೆ?
ಐದು.
ಸರಿಯಾದ ಉತ್ತರ. ಕೀಟಗಳಿಂದ ಉತ್ಪತ್ತಿಯಾದ ಆಹಾರವನ್ನು ಮಾನವ ಸೇವಿಸುತ್ತಾನೆ, ಅದು ಯಾವುದು?
ಜೇನುತುಪ್ಪ.
ಸರಿಯಾದ ಉತ್ತರ. ಪ್ರಾಣಿ ಪ್ರಪಂಚದಲ್ಲಿ ಯಾವ ಜೀವಿಗಳ ಸಂಖ್ಯೆ ಹೆಚ್ಚಾಗಿದೆ?
ಕೀಟಗಳ.
ಸರಿಯಾದ ಉತ್ತರ. ಚಿರತೆ ಒಂದು ಗಂಟೆಯಲ್ಲಿ ಎಷ್ಟು ಕಿಲೋಮೀಟರ್ ಓಡುತ್ತದೆ?
ನೂರು ಕಿಲೋಮೀಟರ್.
ಸರಿಯಾದ ಉತ್ತರ. ಕರ್ನಾಟಕದ ವರಕವಿ ಎಂದು ಯಾರನ್ನು ಕರೆಯುತ್ತಾರೆ?
Da Ra Bendre.
ಸರಿಯಾದ ಉತ್ತರ. ಭಾರತದ ಪ್ರಧಾನಮಂತ್ರಿಯಾದ ಪ್ರಥಮ ಕನ್ನಡಿಗ ಯಾರು?
H D Deve Gowda.
ಸರಿಯಾದ ಉತ್ತರ. ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ರೈಲು ವ್ಯವಸ್ಥೆ ಇಲ್ಲ?
ಕೊಡಗು.
ಸರಿಯಾದ ಉತ್ತರ. ಬೆಂಗಳೂರು ನಗರದ ನಿರ್ಮಾಪಕನ ಹೆಸರೇನು?
ಕೆಂಪೇಗೌಡ.
ಸರಿಯಾದ ಉತ್ತರ. ಕರ್ನಾಟಕದಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆದ ಸ್ಥಳ ಯಾವುದು?
ಅಂಕೋಲ.
ಸರಿಯಾದ ಉತ್ತರ. ಕಡಲ ತೀರದ ಭಾರ್ಗವ ಎಂದು ಯಾರನ್ನು ಕರೆಯುತ್ತಾರೆ?
ಶಿವರಾಮ್ ಕಾರಂತ್.
ಸರಿಯಾದ ಉತ್ತರ. ಏಷ್ಯಾದಲ್ಲಿ ಏಷ್ಯಾದ ಏಷ್ಯಾದಲ್ಲಿ ಜನರ ಕಾಶಿ ಎಂದು ಯಾವುದೇ ಕರೆಯುತ್ತಾರೆ?
ಮೂಡಬಿದರೆ.
ಸರಿಯಾದ ಉತ್ತರ. ವಿಧಾನಸೌಧದ ನಿರ್ಮಾಪಕನ ಹೆಸರೇನು?
ಕೆಂಗಲ್ ಹನುಮಂತಯ್ಯ.
ಸರಿಯಾದ ಉತ್ತರ. ರಗಳೆ ಕವಿ ಎಂದು ಯಾರನ್ನು ಕರೆಯುತ್ತಾರೆ?
ಹರಿಹರ.
ಸರಿಯಾದ ಉತ್ತರ. ವಿಶಾಲ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು?
ಎಸ್ ನಿಜಲಿಂಗಪ್ಪ.
ಲಿಂಗಪ್ಪ.
ಸರಿಯಾದ ಉತ್ತರ. ಕನ್ನಡದ ಮೊದಲ ವಚನಕಾರ ಯಾರು?
ಜೇಡರ ದಾಸಿಮಯ್ಯ.
ಸರಿಯಾದ ಉತ್ತರ. ಕನ್ನಡದ ಮೊದಲ ರಾಜಮನೆತನ?
ಕದಂಬ.
ಸರಿಯಾದ ಉತ್ತರ. ಕನ್ನಡದ ಕಣ್ವ ಎಂದು ಯಾರಿಗೆ ಕರೆಯುತ್ತೇವೆ?
ಬಿ ಎಂ ಶ್ರೀಕಂಠಯ್ಯ.
ಸರಿಯಾದ ಉತ್ತರ. ಕನ್ನಡದ ರತ್ನತ್ರಯಗಳೆಂದು ಯಾರನ್ನು ಕರೆಯುತ್ತೇವೆ? ಸರಿಯಾದ ಉತ್ತರ. ಸಾವಿರ ಕಂಬಗಳ ಬಸದಿ ಎಲ್ಲಿದೆ?
ಮೂಡಬಿದರೆ.
ಸರಿಯಾದ ಉತ್ತರ. ಅಭಿನವ ಕಾಳಿದಾಸ ಎಂದು ಯಾರನ್ನು ಕರೆಯುತ್ತೇವೆ?
ಬಸಪ್ಪ ಶಾಸ್ತ್ರಿ.
ಸರಿಯಾದ ಉತ್ತರ. ಭಾರತದ ಶೇಕ್ಸ್ಪಿಯರ್ ಎಂದು ಯಾರನ್ನು ಕರೆಯುತ್ತೇವೆ?
ಕಾಳಿದಾಸ.
ಸರಿಯಾದ ಉತ್ತರ. ಕರ್ನಾಟಕದ ಉದ್ಯಾನವನಗಳ ನಗರ ಎಂದು ಯಾವುದಕ್ಕೆ ಕರೆಯುತ್ತೇವೆ?
ಬೆಂಗಳೂರು.
ಸರಿಯಾದ ಉತ್ತರ. ಬುದ್ಧ ಮಲಗಿದ ನಾಡು ಎಂದು ಯಾವ ಜಿಲ್ಲೆ ಕರೆಯುತ್ತೇವೆ?
ಗುಲ್ಬರ್ಗ.
ಸರಿಯಾದ ಉತ್ತರ. ಕೈಗಾ ಅಣುವಿದ್ಯುತ್ ಸ್ಥಾವರ ಇರುವ ಜಿಲ್ಲೆ ಯಾವುದು?
ಉತ್ತರ ಕನ್ನಡ ಜಿಲ್ಲೆ.
ಸರಿಯಾದ ಉತ್ತರ. ವಿಕೃ ಗೋಕಾಕಿಯವರ ಕಾವ್ಯನಾಮ ಯಾವುದು?
ವಿನಾಯಕ.
ಸರಿಯಾದ ಉತ್ತರ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರ ಕಾವ್ಯನಾಮ ಯಾವುದು?
ಶ್ರೀನಿವಾಸ.
ಸರಿಯಾದ ಉತ್ತರ. ನಾಲ್ಕು ತಂತಿ ಎಂಬ ಪುಸ್ತಕವನ್ನು ಬರೆದವರು ಯಾರು?
Da Ra Bendre.
ಸರಿಯಾದ ಉತ್ತರ. ಮುಖಜ್ಜಿಯ ಕನಸುಗಳು ಎಂಬ ಪುಸ್ತಕವನ್ನು ಬರೆದವರು ಯಾರು?
Shivaram Karanth.
ಸರಿಯಾದ ಉತ್ತರ. ಚಿಕ್ಕವೀರ ರಾಜೇಂದ್ರ ಎಂಬ ಪುಸ್ತಕವನ್ನು ಬರೆದವರು ಯಾರು?
Masti Venkatesh Iyengar.
ಸರಿಯಾದ ಉತ್ತರ. ರೇಬಿ ರೇಬಿಸ್ ಕಾಯಿಲೆಗೆ ಲಸಿಕೆ ಕಂಡುಹಿಡಿದ ಮೊದಲ ವಿಜ್ಞಾನಿ ಯಾರು?
Louis Pasteur.
ಸರಿಯಾದ ಉತ್ತರ. ಹಾಲಿನ ಸಾಂದ್ರತೆಯನ್ನು ಯಾವುದರಿಂದ ಅಳೆಯುತ್ತಾರೆ?
ಲ್ಯಾಕ್ಟೋಮೀಟರ್.
ಸರಿಯಾದ ಉತ್ತರ. ಕಗ್ಗತ್ತಲೆಯ ಖಂಡ ಎಂದು ಯಾವುದಕ್ಕೆ ಕರೆಯುತ್ತಾರೆ?
ಆಫ್ರಿಕಾ.
ಸರಿಯಾದ ಉತ್ತರ. ಅಡಿಗೆ ಉಪ್ಪಿನ ರಾಸಾಯನಿಕ ಹೆಸರೇನು?
Sodium chloride.
ಸರಿಯಾದ ಉತ್ತರ. ನಗಿಸುವ ಅನಿಲ ಎಂದು ಯಾವುದಕ್ಕೆ ಕರೆಯುತ್ತೇವೆ?
Nitrous oxide.
Nitrous oxide. ಸರಿಯಾದ ಉತ್ತರ. ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರೇನು?
Sodium carbonate.
ಸರಿಯಾದ ಉತ್ತರ. ಮಾನವನ ದೇಹದ ತಾಪ ಎಷ್ಟು?
ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ತೊಂಬತ್ತೆಂಟು ಪಾಯಿಂಟ್ ಆರು ಫ್ಯಾರನ್ಹೀಟ್.
ಸರಿಯಾದ ಉತ್ತರ. ಅಡಿಗೆ ಸೋಡಾದ ರಾಸಾಯನಿಕ ಹೆಸರೇನು?
Sodium bicarbonate.
ಸರಿಯಾದ ಉತ್ತರ. ವಿದ್ಯುತ್ ಶಕ್ತಿ ಅಂತಾರಾಷ್ಟ್ರೀಯ ಏಕಮಾನ ಯಾವುದು?
ಅಂಪಿಯರ್.
ಸರಿಯಾದ ಉತ್ತರ. ತೊಂಬತ್ ಶೇಕಡ ತೊಂಬತ್ತೇಳರಷ್ಟು ಕಾರ್ಬನ್ ಡೈಆಕ್ಸೈಡ್ ಹೊಂದಿರುವ ಗ್ರಹ ಯಾವುದು?
ಶುಕ್ರ ಗ್ರಹ.
ಸರಿಯಾದ ಉತ್ತರ. ನೀಲಿ ಗ್ರಹ ಎಂದು ಯಾವುದಕ್ಕೆ ಕರೆಯುತ್ತೇವೆ?
ಭೂಮಿ.
ಸರಿಯಾದ ಉತ್ತರ. ಕಡಿಮೆ ಅವಧಿಯಲ್ಲಿ ಸೂರ್ಯನನ್ನು ಸುತ್ತು ಹಾಕುವ ಗ್ರಹ ಯಾವುದು?
ಬುಧ.
ಸರಿಯಾದ ಉತ್ತರ. ಕಬ್ಬಿಣದ ರಾಸಾಯನಿಕ ಸಂಕೇತ ಯಾವುದು?
F E.
ತಾಮ್ರದ ರಾಸಾಯನಿಕ ಸಂಕೇತ ಯಾವುದು?
C U.
ಬೆಳ್ಳಿಯ ರಾಸಾಯನಿಕ ಸಂಕೇತ ಯಾವುದು?
A G.
ತಾಪದೀಪಿ ಬಲ್ಬ್ನಲ್ಲಿರುವ ತಂತಿ ಹೆಸರೇನು?
Tungsten.
ಟಂಗ್ಸ್ಟನ್ನಿನ ರಾಸಾಯನಿಕ ಸಂಕೇತ ಯಾವುದು?
ಡಬ್ಲ್ಯೂ.
ಚಿನ್ನದ ರಾಸಾಯನಿಕ ಸಂಕೇತ ಯಾವುದು?
A U.
ಪಾದರಸದ ರಾಸಾಯನಿಕ ಸಂಕೇತ ಯಾವುದು?
H G.
ಉಭಯವಾಸಿ ಪ್ರಾಣಿಗಳನ್ನು ಎರಡು ಹೆಸರು ಹೆಸರಿಸು.
ಕಪ್ಪೆ, ಹಿತ್ತಲ ಮಂಡಲ, ಸಾಲಮಂಡಲ.
ಸರೀಸೃಪಗಳಿಗೆ ಎರಡು ಉದಾಹರಣೆ ಕೊಡು.
ಹಾವು, ಮೊಸಳೆ.
ಮರಿಗಳಿಗೆ ಜನ್ಮ ನೀಡಿ ಹಾಲುಣಿಸುವ ಪ್ರಾಣಿಗಳಿಗೆ ಏನೇನುವರು?
ಸಸ್ತನಿಗಳು.
ಮೊಟ್ಟೆಯಿಡುವ ಸಸ್ತನಿಗಳಿಗೆ ಎರಡು ಉದಾಹರಣೆ ಕೊಡು.
ಏಕಿಡ್ನ ಪ್ಲಾಟಿಪಸ್.
ಮರಿಚೀಲವನ್ನು ಹೊತ್ತುಕೊಂಡಿರುವ ಪ್ರಾಣಿ ಯಾವುದು?
ಕಾಂಗರು.
ಮಾನವನ ದೇಹದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿರುವ ಖನಿಜ ಯಾವುದು?
ಕ್ಯಾಲ್ಸಿಯಂ.
ಮಾನವನ ರಕ್ತ ಕೆಂಪಾಗಲು ಕಾರಣವೇನು?
ಹಿಮೋಗ್ಲೋಬಿನ್ ಎಂಬ ವರ್ಣಕ.
ಮೂಳೆ ಹಲ್ಲುಗಳಲ್ಲಿರುವ ಪ್ರಮುಖ ಖನಿಜ ಯಾವುದು?
ರಂಜಕ.
ಕಾಲರಾ ರೋಗಕ್ಕೆ ಕಾರಣವಾದ ಸೂಕ್ಷ್ಮ ಜೀವಿ ಯಾವುದು?
ವಿಬ್ರಿಯಾ ಕಾಲರೆ.
ಯಾವ ವಿಟಮಿನ್ ಕೊರತೆಯಿಂದ ರಕ್ತಹೀನತೆ ಉಂಟಾಗುತ್ತದೆ?
B twelve.
ಭಾರತದ ಪ್ರಥಮ ಉಪಗ್ರಹ ಯಾವುದು?
Aryabhata.
ಭಾರತದ ಮೊದಲ ಅಂತರಿಕ್ಷಯಾನಿ ಯಾರು?
Rakesh Sharma.
ಕುದುರೆಯ ವೈಜ್ಞಾನಿಕ ಹೆಸರೇನು?
Equus caballus.
ಹೊಗೆ ಎಂಜಿನ್ ಅನ್ನು ಮೊದಲು ಕಂಡುಹಿಡಿದವರು ಯಾರು?
James Watt.
ಎಕ್ಸ್ರೇಯನ್ನು ಮೊದಲು ಕಂಡುಹಿಡಿದವರು?
William Roentgen.
Penicillin ಎಂಬ ಚುಚ್ಚುಮದ್ದನ್ನು ಮೊದಲು ಕಂಡುಹಿಡಿದವರು?
Alexander Fleming.
Fountain pen ಅನ್ನು ಮೊದಲು ಕಂಡುಹಿಡಿದವರು?
Waterman.
Ball point pen ಅನ್ನು ಮೊದಲು ಕಂಡುಹಿಡಿದವರು?
John J Todd.
ಮಾನವನ ದೇಹದಲ್ಲಿನ ರಕ್ತ ಪರಿಚಲನೆಯನ್ನು ಮೊದಲು ಕಂಡುಹಿಡಿದವರು?
William Harvey.
ರೇಡಿಯೋವನ್ನು ಮೊದಲು ಕಂಡುಹಿಡಿದವರು?
G Marconi.
Laser ಉಪಕರಣವನ್ನು ಮೊದಲು ಕಂಡುಹಿಡಿದವರು?
T H Maiman.
ವಿಮಾನವನ್ನು ಕಂಡುಹಿಡಿದ ಮೊದಲು ಕಂಡುಹಿಡಿದವರು?
Wright ಸಹೋದರರು.
ಬೆಂಕಿ ಕಡ್ಡಿಯನ್ನು ಮೊದಲು ಕಂಡುಹಿಡಿದವರು?
ಜಾನ್ ವಾಕ್ಮನ್.
ಸೂಕ್ಷ್ಮದರ್ಶಕವನ್ನು ಮೊದಲು ಕಂಡುಹಿಡಿದವರು?
ಲಿವನ್ ಹುಕ್.
ಮಾನವನ ಹೃದಯದಲ್ಲಿರುವ ಕೋಣೆಗಳ ಸಂಖ್ಯೆ?
ನಾಲ್ಕು.
ರಕ್ತದಲ್ಲಿ ಹಿಮೋಗ್ಲೋಬಿನ್ ಕೊರತೆಯಿಂದ ಬರುವ ರೋಗ?
ಅನಿಮಿಯಾ.
ರಕ್ತ ಹೆಪ್ಪುಗಟ್ಟಲು ಸಹಾಯಕವಾದ ವಿಟಮಿನ್?
K vitamin.
ಸಾಂದ್ರತೆ ಅಳೆಯುವ ಉಪಕರಣ?
ಹೈಡ್ರೋಮೀಟರ್.
ಸರಿಯಾದ ಉತ್ತರ. ಭೂಮಿಗೆ ಅಪಾಯಕಾರಿ ಕಿರಣಗಳಿಂದ ರಕ್ಷಣೆ ನೀಡುವುದು ಯಾವುದು?
ಓಜೋನ್ ಪದರು.
ಸಸ್ಯಗಳಲ್ಲಿ ನೀರನ್ನು ಸಾಗಿಸುವ ಅಂಗ ಯಾವುದು?
ಕೈಲಂ.
ಸಸ್ಯಗಳಲ್ಲಿ ಆಹಾರವನ್ನು ಸಾಗಿಸುವ ಅಂಗ ಯಾವುದು?
ಫ್ಲೋಯಂ.
ಜಠರದಲ್ಲಿ ಉತ್ಪತ್ತಿಯಾಗುವ ಆಮ್ಲ ಯಾವುದು?
ಹೈಡ್ರೋಕ್ಲೋರಿಕ್ ಆಮ್ಲ.
ಸೌರವ್ಯೂಹದ ಅತ್ಯಂತ ದೊಡ್ಡ ಉಪಗ್ರಹ ಯಾವುದು?
ಗ್ಯಾನಿಮೇಡ್.
ಅತ್ಯಂತ ದೊಡ್ಡ ನಕ್ಷತ್ರ ಯಾವುದು?
ಬಿಟಲ್ಗಿಸ್.
ಶಬ್ದದ ಪ್ರಮಾಣವನ್ನು ಯಾವುದರಲ್ಲಿ ಅಳೆಯುತ್ತಾರೆ?
ಡೆಸಿಬಲ್.
ಗಾಳಿಯಲ್ಲಿ ಶಬ್ದದ ವೇಗ ಎಷ್ಟು?
ಮುನ್ನೂರ ಮೂವತ್ತು ಮೀಟರ್ ಪರ್ ಸೆಕೆಂಡ್.
ಓಜೋನ್ ಪದರಿಗೆ ಹಾನಿ ಉಂಟು ಮಾಡುತ್ತಿರುವ ಅನಿಲ ಯಾವುದು?
Chloro fluorocarbon C F C.
ಭಾರತದ ಭಾರತದಲ್ಲಿ ಯಾವ ದಿನದಂದು ದೀರ್ಘಾವಧಿ ಹಗಲು ಇರುತ್ತದೆ?
ಜೂನ್ ಇಪ್ಪತ್ತೊಂದು.
ಹಗಲು ಮತ್ತು ರಾತ್ರಿಗಳು ಸಮನಾಗಿರುವ ದಿನಗಳಾವುವು?
ಮಾರ್ಚ್ ಇಪ್ಪತ್ತೊಂದು, ಸೆಪ್ಟೆಂಬರ್ ಇಪ್ಪತ್ಮೂರು.
ಭಾರತದಲ್ಲಿ ಯಾವ ದಿನದಂದು ದೀರ್ಘಾವಧಿ ರಾತ್ರಿ ಇರುತ್ತದೆ?
ಡಿಸೆಂಬರ್ ಇಪ್ಪತ್ತೆರಡು.
ಬೆಳ್ಳುಳ್ಳಿಯಲ್ಲಿರುವ ರಾಸಾಯನಿಕ ವಸ್ತು ಯಾವುದು?
ಗಂಧಕ.
ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ರಾಜ್ಯ ಯಾವುದು?
ಮಧ್ಯಪ್ರದೇಶ್.
ಅತಿ ಹೆಚ್ಚು ತಾಪಮಾನ ಹೊಂದಿರುವ ಕರ್ನಾಟಕದ ಜಿಲ್ಲೆ ಯಾವುದು?
ರಾಯಚೂರ್.
ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಕರ್ನಾಟಕದ ಜಿಲ್ಲೆ ಯಾವುದು?
ಬೆಂಗಳೂರು ನಗರ.
ಕೃಷ್ಣಾ ನದಿಗೆ ಕಟ್ಟಲಾಗಿರುವ ಅಣೆಕಟ್ಟೆ ಹೆಸರೇನು?
ಲಾಲ್ ಬಹದ್ದೂರ್ ಶಾಸ್ತ್ರಿ.
ಗಗನಚುಕ್ಕಿ, ಭರಚುಕ್ಕಿ ಇವು ಯಾವ ನದಿಯ ಜಲಧಾರೆಗಳು?
ಕಾವೇರಿ ನದಿ.
ರಾಜಾರಾಣಿ ರೂರಲ್ ರಾಕೆಟ್ ಇವು ಯಾವ ನದಿಯ ಜಲಧಾರೆಗಳು?
ಜೋಗ ಜಲಪಾತ, ಶರಾವತಿ, ಶಿವಮೊಗ್ಗ ಜಿಲ್ಲೆ.
ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನಕ್ಕಿರುವ ಇನ್ನೊಂದು ಹೆಸರೇನು?
ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ.
ಕರ್ನಾಟಕದ ಪ- ಪ್ರಸಿದ್ಧ ಪಕ್ಷಿಧಾಮ ಯಾವುದು?
ರಂಗನತಿಟ್ಟು.
ಗಾಂಧಿ ನಿಲಯ ಎಂದು ಯಾವ ಬೆಟ್ಟಕ್ಕೆ ಕರೆಯುತ್ತೇವೆ?
ನಂದಿ ಬೆಟ್ಟ.
ಗುಹೇಶ್ವರ ಇದು ಯಾರ ಅಂಕಿತನಾಮ?
ಅಲ್ಲಮ ಪ್ರಭು.
ಮೌಂಟ್ ಎವರೆಸ್ಟ್ ಶಿಖರವನ್ನು ಪ್ರಥಮ ಏರಿದ ಮಹಿಳೆ ಯಾರು?
ಬಚೇಂದ್ರಿ ಪಾಲ್.
ಭಾರತದ ಪ್ರಥಮ ಮಹಿಳಾ I P S ಅಧಿಕಾರಿ ಯಾರು?
ಕಿರಣ್ ಬೇಡಿ.
ತಾಜ್ ಮಹಲ್ ಕಟ್ಟಡವನ್ನು ನಿರ್ಮಿಸಿದ ದೊರೆ ಯಾರು?
ಶಹಜಾನ್.
ಟಿಪ್ಪು ಸುಲ್ತಾನರ ರಾಜಧಾನಿ ಯಾವುದಾಗಿತ್ತು?
ಶ್ರೀರಂಗಪಟ್ಟಣ.
ರಾಷ್ಟ್ರಪತಿಯವರ ಅಧಿಕಾರಾವಧಿ ಎಷ್ಟು ವರ್ಷಗಳು?
ಐದು ವರ್ಷ.
ಪಲ್ಲವರ ಪ್ರಧಾನ ಬಂದರು ಯಾವುದಾಗಿತ್ತು?
ಮಹಾಬಲಿಪುರಂ.
ಅಂಬೇಡ್ಕರ್ ಅವರ ದಿನಾಚರಣೆ ಯಾವ ದಿನದಂದು ಆಚರಿಸುತ್ತೇವೆ?
ಏಪ್ರಿಲ್ ಹದಿನಾಲ್ಕು.
ಭಾರತದ ನೆಪೋಲಿಯನ್ ನೆಪೋಲಿಯನ್ ಎಂದು ಯಾರಿಗೆ ಕರೆಯುತ್ತೇವೆ?
ಸಮುದ್ರಗುಪ್ತ.
ಯಾವ ಪ್ರದೇಶಕ್ಕೆ ವಿಜಯನಗರದ ವಾಟರ್ಲೂ ಎಂದು ಕರೆಯುತ್ತೇವೆ?
ಹಂಪಿ.
ಶಿವಾಜಿಯ ರಾಜಕೀಯ ಗುರು ಯಾರು?
ದಾದಾಜಿ ಕೊಂಡದೇವ್.
ಭಾರತದ ಮೇಲೆ ಹದಿನೇಳು ಸಲ ದಂಡಯಾತ್ರೆ ಮಾಡಿದವರು ಯಾರು?
ಗಜನಿ ಮಹಮ್ಮದ್.
ಭಾರತದ ಸಂವಿಧಾನ ಜಾರಿಗೆ ಬಂದ ವರ್ಷ?
ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು.
ಸಂವಿಧಾನದ ಕರಡು ಸಮಿತಿ ಅಧ್ಯಕ್ಷರು ಯಾರಾಗಿದ್ದರು?
Doctor B R Ambedkar.
ಭಾಷಾವಾರು ರಾಜ್ಯಗಳ ರಚನೆಯಲ್ಲಿ ಮೊದಲು ರಚನೆಯಾದ ರಾಜ್ಯ ಯಾವುದು?
Andhra Pradesh.
ಮೀನಿನ ಉಸಿರಾಟದ ಅಂಗ ಯಾವುದು?
ಕಿವಿರುಗಳು.
ರೈತನ ಮಿತ್ರ ಎಂದು ಯಾವುದಕ್ಕೆ ಕರೆಯುತ್ತಾರೆ?
ಎರೆಹುಳು.
ಜೋಗ ಜಲಪಾತ ಯಾವ ಜಿಲ್ಲೆಯಲ್ಲಿದೆ?
ಶಿವಮೊಗ್ಗ.
ಭಾರತದ ದಕ್ಷಿಣ ತುದಿಗೆ ಏನೇನವರು?
ಇಂದಿರಾ ಪಾಯಿಂಟ್.
ಕರ್ನಾಟಕ ರಾಜ್ಯದ ಪ್ರಾಣಿ ಯಾವುದು?
ಆನೆ.
ಭಾರತ ರತ್ನ ಪ್ರಶಸ್ತಿ ಪಡೆದ ಕನ್ನಡಿಗ ಯಾರು?
Sir M Visvesvaraya.
ತ್ರಿಪದಿಗಳ ಚಕ್ರವರ್ತಿ ಎಂದು ಯಾರನ್ನು ಕರೆಯುತ್ತೇವೆ?
ಸರ್ವಜ್ಞ.
ಕುವೆಂಪು ಅವರ ಜನ್ಮಸ್ಥಳ ಯಾವುದು?
ಕುಪ್ಪಳ್ಳಿ.
ಇಸ್ಲಾಂ ಧರ್ಮದ ಸ್ಥಾಪಕ ಯಾರು?
ಮಹಮ್ಮದ್ ಪೈಗಂಬರ್.
ಕ್ರೈಸ್ತ ಧರ್ಮದ ಸ್ಥಾಪಕ ಯಾರು?
ಯೇಸು ಕ್ರಿಸ್ತ.
ಬೌದ್ಧ ಧರ್ಮದ ಸ್ಥಾಪಕ ಯಾರು?
ಗೌತಮ್ ಬುದ್ಧ.
ಜೈನ ಧರ್ಮದ ಸ್ಥಾಪಕ ಯಾರು?
ಪಾರ್ಶ್ವನಾಥ.
ಸಿಖ್ ಧರ್ಮದ ಸ್ಥಾಪಕ ಯಾರು?
ಗುರುನಾನಕ್.
ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದ ನಾವಿಕನ ಹೆಸರೇನು?
Vasco da Gama.
Indira ಗಾಂಧಿಯವರ ಸಮಾಧಿ ಸ್ಥಳಕ್ಕೆ ಏನೇನವರು?
ಶಕ್ತಿ ಸ್ಥಳ.
ರೇಖಾಗಣಿತದ ಪಿತಾಮಹ ಯಾರು?
ಯೂಕ್ಲಿಡ್.
ಕ್ರಿಸ್ಮಸ್ ಡೇ ಯಾವ ದಿನದಂದು ಆಚರಿಸುತ್ತೇವೆ?
ಡಿಸೆಂಬರ್ ಇಪ್ಪತ್ತೈದು.
ವಿಶ್ವ ಜನಸ ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನು ಯಾವ ದಿನದಂದು ಆಚರಿಸುತ್ತೇವೆ?
ಜುಲೈ ಹನ್ನೊಂದು.
ಮುದ್ರಣ ಯಂತ್ರವನ್ನು ಮೊದಲು ಕಂಡುಹಿಡಿದವರು ಯಾರು?
John Gutenberg.
ಸುಳ್ಳು ಪತ್ತೆ ಹಚ್ಚುವ ಸಾಧನ ಯಾವುದು?
ಪಾಲಿಗ್ರಾಫ್.
ಸಮುದ್ರದ ಆಳವನ್ನು ಅಳೆಯುವ ಮಾನ ಯಾವುದು?
ಪ್ಯಾದಮ್.
ಬಲದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು?
ನ್ಯೂಟನ್.
ಅನಿಲದ ಒತ್ತಡವನ್ನು ಅಳೆಯುವ ಸಾಧನ ಯಾವುದು?
ಮಾನೋಮೀಟರ್.
ವಿಶ್ವ ಆರೋಗ್ಯ ದಿನವನ್ನು ಯಾವ ದಿನದಂದು ಆಚರಿಸುತ್ತೇವೆ?
ಏಪ್ರಿಲ್ ಏಳು.
ಕುಮಾರವ್ಯಾಸನ ಪೂರ್ಣವಾದ ಹೆಸರೇನು?
ಗದುಗಿನ ನಾರಾಯಣಪ್ಪ.
ಬೀಚಿ ಇದು ಯಾರ ಕಾವ್ಯನಾಮ?
ರಾಯಸಂ ಭೀಮಸೇನ್ ರಾವ್.
ಮೊದಲು ಕಾಗದವನ್ನು ತಯಾರಿಸಿದವರು ಯಾರು?
ಚೀನಿಯರು.
ಉಷ್ಣತಾ ಮಾಪಕ ಅಥವಾ ಥರ್ಮಾಮೀಟರ್ ಅನ್ನು ಮೊದಲು ಕಂಡುಹಿಡಿದವರು ಯಾರು?
ಗೆಲಿಲಿಯೋ ಗೆಲಿಲಿ.
ಭಾರತದ ಯಾವ ರಾಜ್ಯದಲ್ಲಿ ಹೆಚ್ಚು ತೆಂಗಿನಕಾಯಿಗಳನ್ನು ಬೆಳೆಯುತ್ತಾರೆ?
ಕೇರಳ.
ಭಾರತದಲ್ಲಿ ಮೊದಲ ಬಾರಿಗೆ ಗುಲಾಬಿನ ಭಾರತಕ್ಕೆ ಮೊದಲ ಬಾರಿಗೆ ಗುಲಾಬಿನ ತಂದವರು ಯಾರು?
ಬಾಬರ್.
ಭಾರತೀಯರ ಪ್ರಧಾನ ಉದ್ಯೋಗ ಯಾವುದು?
ಕೃಷಿ.
ಭಾರತೀಯ ರಿಸರ್ವ್ ಬ್ಯಾಂಕ್ ಯಾವಾಗ ಆರಂಭಗೊಂಡಿತು?
ಹತ್ತೊಂಬತ್ ನೂರ ಮೂವತ್ತೈದು.
ಭಾರತೀಯ ವಿಜ್ಞಾನ ಅಕಾಡೆಮಿಯನ್ನು ಸ್ಥಾಪಿಸಿದವರು ಯಾರು?
ಸಿ ವಿ ರಾಮನ್.
ಮಾನವನ ದೇಹದ ಅತಿ ದೊಡ್ಡ ಮೂಳೆ ಯಾವುದು?
ತೊಡೆಮೂಳೆ.
ಚರ್ಮಕ್ಕೆ ಬಣ್ಣ ಕೊಡುವ ವರ್ಣಕ ಯಾವುದು?
ಮೆಲನಿನ್.
ರಕ್ತ ಹೆಪ್ಪುಗಟ್ಟಲು ಸಹಾಯಕವಾಗಿರುವ ಪ್ರೋಟೀನ್ ಯಾವುದು?
ಫೈಬ್ರಿನೋಜನ್.
ಸರಿಯಾದ ಉತ್ತರ. ದೇಹ ದೇಹದ ಸಮತೋಲನ ಕಾಪಾಡುವ ಮೆದುಳಿನ ಭಾಗ ಯಾವುದು?
ಅನುಮಸ್ತಿಷ್ಕ.
ವಯಸ್ಕರ ಗಂಡಸರ ಮೆದುಳಿನ ತೂಕ ಎಷ್ಟು?
ಹದಿನಾಲ್ಕುನೂರು ಗ್ರಾಂ.
ಮಾನವನ ದೇಹದ ನಿರುಪಯುಕ್ತ ಅಂಗ ಯಾವುದು?
ಅಪೆಂಡಿಕ್ಸ್.
ಯಾವ ಅಂಗದಲ್ಲಿ ಮಾನವನ ರಕ್ತ ಉತ್ಪಾದನೆ ಆಗುತ್ತದೆ?
ಅಸ್ಥಿ ಮಜ್ಜೆ.
ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಯಾವುದು?
ರ- ಜೀವಕೋಶದ ಶಕ್ತಿ ಉತ್ಪಾದನೆ.
ರಂಜಕ.
ಉತ್ತರ ತಪ್ಪಾಗಿದೆ. ಇಲ್ಲಿಗೆ ಸ್ಟಾಪ್ ಆಯಿತು. ಸುಮಾರು ಮುನ್ನೂರ ಎಂಬತ್ತೆಂಟು, ಸತತವಾಗಿ ಮುನ್ನೂರ ಎಂಬತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ದಾನೆ. ಅವರಿಗೊಂದು ಜೋರಾದ ಚಪ್ಪಾಳೆಯನ್ನು ಕೊಡಿ. ಸತತವಾಗಿ ಒಂದು ಬಿಡಲಾರೆ ಮುನ್ನೂರ ಎಂಬತ್ತೆಂಟು ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳ್ಯಾನ. ಹೌದಾ? ಇನ್ನೊಂದು ಸ್ವಲ್ಪದಾಗಿತ್ತು, ಅದು ಮೈಟೋಕಾಂಡ್ರಿಯಾ. ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಅಂತ ಎದಕ್ಕೆ ಕರಿತೀವಪ್ಪ ಅಂದ್ರೆ ಮೈಟೋಕಾಂಡ್ರಿಯಾ. ಓಕೆ, ಎಲ್ಲರೂ ಹೋಗ್ರಿ, ಭಾಳ ಬಿಸಿಲಾಗೈತಿ.